Vishala Vastu YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಹಾಗೆ Vishala Vastu ಗುರುಗಳಾಗಿರ್ತಕ್ಕಂಥ ನಮ್ಮ Prem Kumar ಗುರುಗಳು ಗುರುಗಳೇ ನಿಮಗೂ ಕೂಡ ಸ್ವಾಗತ, ಶುಭ ಸ್ವಾಗತ ಕಾರ್ಯಕ್ರಮಕ್ಕೆ.
Thank you, thank you.
ಈ ದಿನ ನಾನು ಮಾತಾಡಕ್ ಹೋಗ್ತಕ್ಕಂಥ ಒಂದು ವಿಚಾರ ಅಂದ್ರೆ ನಾವು ಮಾತಾಡಕ್ಕೆ ಹೋಗ್ತಕ್ಕಂಥ ಒಂದು ವಿಚಾರ ಒಂದು ಚರ್ಚೆ. ಒಂದು ಚರ್ಚೆ ಏನಪ್ಪಾ ಅಂದ್ರೆ ಬಹಳ ಪ್ರದೇಶದಲ್ಲಿ ವಾಸ್ತುವಿನ ವಿಚಾರವಾಗಿ ನಡೀತಕ್ಕಂಥ ಒಂದು ಬ್ಲ್ಯಾಕ್ ಮಾರ್ಕ್ ಅಂತಾನೆ ಕರಿತೀನಿ ನಾನು ಇದನ್ನ ಗುರುಗಳೇ, ಒಂದು ಬ್ಲ್ಯಾಕ್ ಮಾರ್ಕ್ ಅಂತಾನೆ ಹೇಳ್ತೀನಿ. ಈ ಒಂದು ಚರ್ಚೆನಲ್ಲಿ ಫಸ್ಟ್ ನಾವು ಮಾತಾಡಕ್ಕೆ ಇಷ್ಟಪಡ್ತಕ್ಕಂಥ ಟಾಪಿಕ್ ಅಂದ್ರೆ ಟಾಯ್ಲೆಟ್ ಬಗ್ಗೆ ಮಾತಾಡೋಣ ಅಂತ. ಗುರುಗಳೇ, ಈ ಒಂದು ಈ ಒಂದು ಟಾಯ್ಲೆಟ್ ವಿಚಾರವಾಗಿ ಇಲ್ಲಿ ಮೇನ್ ಆಗಿ ಬರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ ದಕ್ಷಿಣ ನೈಋತ್ಯ ಭಾಗ ಅಶುದ್ಧವಾಗಿರ್ತಕ್ಕಂಥ ಜಾಗ, ಡಿಸ್ಪೋಸಲ್ ಝೋನ್, ಅಲ್ಲಿ ಟಾಯ್ಲೆಟ್ ಇಡಬಹುದು, ಅಲ್ಲಿ ಪಿಟ್ಟುಗುಂಡಿ ಮಾಡಬಹುದು ಅಂತ ಹೇಳ್ತಾರೆ.
Toilet okay.
ಇದು ಎಷ್ಟು ಸರಿ ಎಷ್ಟು ತಪ್ಪು? ಯಾಕಂದ್ರೆ ಒಂದು ವಾಸ್ತು ಹೇಳುತ್ತೆ, ವಾಸ್ತುನ ಹೇಳುತ್ತೆ ದಕ್ಷಿಣ ಮತ್ತೆ ಪಶ್ಚಿಮ ಅಂದ್ರೆ ದಕ್ಷಿಣ ದಕ್ಷಿಣ ಮತ್ತೆ ನೈಋತ್ಯ ಭಾಗ ಎತ್ತರವಾಗಿರ್ಬೇಕು ಅಂತ ಹೇಳುತ್ತೆ, ಅಲ್ಲಿ ಪಿಟುಗುಂಡಿ ಅಂತ ಹೇಳ್ತಾರೆ. ಫಸ್ಟ್ ಪಾಯಿಂಟ್ ಇದು. ಸೆಕೆಂಡ್ ಏನಪ್ಪಾ ಅಂದ್ರೆ ದಕ್ಷಿಣ ನೈಋತ್ಯ ಟೋಟಲ್ ಆ ನೈಋತ್ಯ ಭಾಗ ಭೂತತ್ವ ಅಂತ ಹೇಳ್ತೀವಿ, ಅಲ್ಲಿ ಟಾಯ್ಲೆಟ್. ಮತ್ತೆ ಆ ದಕ್ಷಿಣ ನೈಋತ್ಯ ಭಾಗ ನಾವು ಡಿಸ್ಪೋಸಲ್ ಅಂತೆಲ್ಲ ಕರೀತಾರೆ, ಅಲ್ಲಿ ಟಾಯ್ಲೆಟ್ ಬರಬೇಕು ಅಂತ ಹೇಳ್ತಾರೆ. ಇದು ಎಷ್ಟು ಸರಿ ಎಷ್ಟು ತಪ್ಪು?
ಹಾ, ಇದಕ್ಕೆ ಹಾ ಮೊದಲನೇದಾಗಿ ನಿಮ್ಮ ಪರಿಚಯ ಸ್ವಲ್ಪ ಮಾಡಿ.
ಈ ನನ್ನ ಹೆಸರು ತೋಷಿತ್ ಪಿ ರವಿ ಅಂತ. ನಾನು ಶಿಕಾರಿಪುರದಿಂದ ಬಂದಿದ್ದೀನಿ ಹಾಗೂ ನಾನು ಜ್ಯೋತಿಷ್ಯನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಮತ್ತೆ ಏನ್ ಸ್ಟಡಿ ಮಾಡಿದಿರಿ?
ಸೈಕಾಲಜಿ ಓದ್ತಾ ಇದ್ದೀನಿ ಸರ್.
ಸೈಕಾಲಜಿ ಓದ್ತಾ ಇದ್ರಿ.
ಸೈಕಾಲಜಿ ಓದ್ತಾ ಇದ್ದೀನಿ.
ಓಹೋ, ಅದಕ್ಕೆ ಈ ಪ್ರಶ್ನೆಗಳು ಬಂದಿರೋದು.
ಹ್ಮ್
ಓಕೆ ಓಕೆ, ಅದಕ್ಕೆ ಉತ್ತರ ಕೊಡುವ ನಿಮ್ಮ ಬಾಯಲ್ಲೇನೆ ನಾನು ತರಿಸ್ತೀನಿ, ನೋಡೋಣ.
ಹ್ಮ್ ಓಕೆ.
ಎಲ್ಲಿ ಈ ನೈಋತ್ಯದಲ್ಲಿ ಎಲ್ಲಿ ಪಿಟ್ಟುಗುಂಡಿ ಮಾಡಿದ್ದಾರೆ? ಟಾಯ್ಲೆಟ್ ಎಲ್ಲಿ ಮಾಡಿದ್ದಾರೆ?
ದಕ್ಷಿಣ ನೈಋತ್ಯ ಭಾಗ
ಹಾ, ಎಲ್ಲಿ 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 ನೋಡಿದ್ರಿ ನೀವು?
ನಾನು ನೋಡಿರ್ತಕ್ಕಂಥದ್ದು ಈ ಉತ್ತರ ಭಾರತದ ಕಡೆ ಸರ್, ಉತ್ತರ ಭಾರತದ ಕಡೆ, ಉತ್ತರ ಕರ್ನಾಟಕದ ಕಡೆ.
ಹಾ, ಓಕೆ, ನಮ್ಮ ಕಡೆ ಇಲ್ಲ ತಾನೇ?
ನಮ್ ಕಡೆ ಇಲ್ಲ, ಬಟ್ ಆದ್ರೆ ನಮ್ ಕಡೆ ಮಾಡ್ಸಕ್ ಸಜೆಷನ್ ಕೊಡ್ತಾ ಇದ್ದಾರೆ.
ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹೌದು, ವಾಸ್ತು ತಜ್ಞರು, ಕೆಲ ವಾಸ್ತು ತಜ್ಞರು ನಮ್ಮ ಕಡೆ ಆ ಒಂದು ಭಾಗದಲ್ಲಿ ನೀವು ಮಾಡ್ಕೋಬಹುದು ಅಂತ ಸಜೆಷನ್ ಕೊಡ್ತಾ ಇದ್ದಾರೆ ನಮ್ಮ ಕಡೆ ವಾಸ್ತು ತಜ್ಞರು.
ಅಂದ್ರೆ ನಮ್ಮ ಕಡೆನೂ ಹಾಳು ಮಾಡಕ್ಕಂತ ಪ್ಲಾನ್ ಮಾಡ್ತಾ ಇದ್ದಾರೆ, ರೈಟ್?
ಹ್ಮ್
ಸಿ, ನೈಋತ್ಯ ಅಂದ್ರೆ ಏನು? ಜ್ಯೋತಿಷ್ಯ ಗೊತ್ತಿರೋರಿಗೆ ಮಾತ್ರನೇ ಗೊತ್ತಿದೆ. ಜ್ಯೋತಿಷ್ಯ ನಿಮ್ಗೆ ಗೊತ್ತಿದೆ, ಓಕೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಯ್ತು. ಜ್ಯೋತಿಷ್ಯ ಗೊತ್ತಿದ್ರೆ ಮಾತ್ರ. ನೈಋತ್ಯ ಅಂದ್ರೆ ರಾಹು, ಪಶ್ಚಿಮ ನೈಋತ್ಯ ಅಂದ್ರೆ ಶನಿ ಮತ್ತೆ ರಾಹು, ದಕ್ಷಿಣ ಅಂತಂದ್ರೆ ಕುಜ ಮತ್ತೆ ರಾಹು.
ರಾಹು ರಾಹು ಶನಿ ಮತ್ತೆ ರಾಹು ರಾಹು ಕುಜ ಅಂತ.
ಅಂದ್ರೆ ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಟಾಯ್ಲೆಟ್ಗಳು, ಪಿಟ್ ಗುಂಡಿಗಳು ಓಕೆ ಬರಬಾರದು ಅನ್ನೋದು ಕಂಡೀಷನ್ ಇರೋದು.
ಹ್ಮ್
ಆ ರೀತಿ ಏನಾರ ಬಂದಾಗ ಕೆಟ್ಟ ಕಾಯಿಲೆಗಳಿಗೆ ಒಳಗಾಗ್ತಾರೆ. ಅಂದ್ರೆ ಅವರು ಅನ್ವಾಂಟೆಡ್ ಪರ್ಸನ್ ಆಗ್ತಾರೆ. ನಮ್ಮ ಭೂಮಿಗೇನೆ, ನಮ್ಮ ಮನೆಗೇನೆ ಅನ್ವಾಂಟೆಡ್ ಪರ್ಸನ್ ಆಗ್ತಾರೆ.
ಹ್ಮ್
ನೋಡಿ, ಯಾರ್ಯಾರ ಮನೆಯಲ್ಲಿ ಆ ರೀತಿ ಇದೆ ಕೆಟ್ಟ ಕಾಯಿಲೆಗಳಿಗೆ, ಕೆಟ್ಟ ಕೆಟ್ಟ ಕಾಯಿಲೆ ಅಂತಂದ್ರೆ ಆ ನೋಡಿ ಇವಾಗ ಡ್ರಗ್ಸು ಯೂಸ್ ಮಾಡೋದು ಅವರೇ ಮ್ಯಾಕ್ಸಿಮಮ್.
ಹ್ಮ್
ಲೈಫ್ ಲಾಂಗು ಮಾತ್ರೆ ತಿಂದು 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 ಸಾಯ್ತಾರೆ ಅವರು.
ಹ್ಮ್
ಇಷ್ಟಿಷ್ಟು ಮಾತ್ರೆಗಳು ತಿಂತಾರೆ, ಅದಕ್ಕೂ ತಿಂದು ತಿಂದು ಸಾಯುವಂತಹ ಒಂದು ಲೆವೆಲ್ ಬಂದ್ಬಿಟ್ಟಿರ್ತಾರೆ, ಅಂತ ವ್ಯಕ್ತಿಗಳಾಗ್ತಾರೆ ಅವರು. ಓಕೆ,
ಸರ್, ಇಲ್ಲಿ ಇನ್ನೊಂದು ವಿಚಾರ ಏನು ಅಂದ್ರೆ, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಿ. ಆ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಕೊಟ್ರೆ ಪಶ್ಚಿಮ ನೈಋತ್ಯ ಭಾಗ, ಅದು ಬಿಟ್ರೆ ದಕ್ಷಿಣ ನೈಋತ್ಯ ಭಾಗದಲ್ಲಿ ಅಟ್ಯಾಚ್ ಕೊಡ್ತಾರೆ.
ಆ ರೀತಿ ಇದ್ದಾಗ ಏನಾಗುತ್ತೆ, ಪಶ್ಚಿಮ ನೈಋತ್ಯ ಆದ್ರೆ ಪುರುಷನಿಗೆ, ದಕ್ಷಿಣ ನೈಋತ್ಯ ಆದ್ರೆ ಯಜಮಾನನಿಗೆ ಕಾಯಿಲೆಗಳು ಬರ್ತವೆ.
ಹಾ ಹ್ಮ್ ಹ್ಮ್
ಬಂದ್ರೆ ಅದಕ್ಕೆ ನಮ್ಮ ಭಾರತ ದೇಶದಲ್ಲಿ ಮೆಡಿಸಿನ್ ಇಲ್ಲ ಅಂತ ಕಾಯಿಲೆಗಳು ಬರುತ್ತೆ.
ಹ್ಮ್
ಎಸ್ಪೆಷಲಿ ಕ್ಯಾನ್ಸರು, ಅಕಸ್ಮಾತ್ ಬಾಡಿ ಕೊಳ್ತೋಗ್ಬಿಡುತ್ತೆ ಅಂತ ಬರುತ್ತೆ.
ಹ್ಮ್
ಒಂದು ಡ್ರಗ್ಸ್ ಯೂಸ್ ಮಾಡುವಂಥದ್ದು, ಮತ್ತೆ ಆ ಎಂತೆಂತ ಕೆಟ್ಟ ಕೆಟ್ಟ ಕಾಯಿಲೆಗಳು, ಅದೊಂದೇ ಅಲ್ಲ, ಕೆಟ್ಟ ಮನೋಭಾವನೆಗಳು ಬರ್ತವೆ.
ಹ್ಮ್ ಹ್ಮ್
ಕೆಟ್ಟ ಕೆಟ್ಟ ರೀತಿ ನೋಡಿ ಆ ಅಂತ ಮನೆಗಳಲ್ಲಿ ಯಾವ ರೀತಿ ಬರುತ್ತೆ ಅಂತಂದ್ರೆ, ಈ ಆ ರಿಲೇಶನ್ಶಿಪ್ ಅನ್ನೋದನ್ನ ಮರ್ತೋಗೇ ಬಿಡ್ತಾರೆ.
ಹ್ಮ್
ಯಾವ ರೀತಿ ನೋಡಿ, ಇವಾಗ ಸಾರಾಯಿ ಕುಡಿಯೋದು ಹೆಚ್ಚು ಹೆಚ್ಚು ಅಡಿಕ್ಷನ್ಸ್ ಮಾಡ್ತಾರೆ ನೋಡಿ, ಅದನ್ನೆಲ್ಲಾನು ಈ ಒಂದು ಕೆಟಗರಿಗೆ ಸೇರಿಸುವಂತ ನಾವು ಅಂತ ಕೆಟಗರಿಯಲ್ಲಿ ಇರ್ತಾರೆ ಇವರು.
ಹ್ಮ್ ಅಡಿಕ್ಷನ್ಸ್ ಅಂತ ಅಡಿಕ್ಷನ್ಸ್ ಅಂತ ಹಾ ಹ್ಮ್ ಹ್ಮ್
ಸೊ ಎಣ್ಣೆ ಹೊಡೆದ್ ಬಿಡ್ತಾರೆ ಅಂತ ಇಟ್ಕೊಳ್ರಿ.
ಹ್ಮ್
ಅವರು ತಾಯಿ ಯಾರು ಅಡಿಕ್ಷನ್ ಸೇರಿಸ್ಕೊಂಡಿರ್ತಾರೆ ನೋಡಿ, ಎಣ್ಣೆ ಹೊಡಿತಾರೆ, ಅವ್ರಿಗೆ ತಾಯಿ ಯಾರು, ತಂಗಿ ಯಾರು, ಮಗಳು ಯಾರು, ಓಕೆ, ರಿಲೇಶನ್ಶಿಪ್ ಅತ್ತಿಗೆ ಯಾರು, ಈ ರೀತಿ ರಿಲೇಶನ್ಶಿಪ್ ಅನ್ನೋದೇ ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಯಾಕೆಲ್ಲ ಮೈಂಡಲ್ಲಿ ವರ್ಕ್ ಮಾಡಲ್ಲ.
ಹ್ಮ್
ಹಾಗಾಗಿ ಆ ಲೆವೆಲ್ಗೆ ಹೋಗುವಂತ ವ್ಯಕ್ತಿಗಳಾಗ್ತಾರೆ ಅವರು.
ಹ್ಮ್ ಅಂದ್ರೆ ಈ ನೈಋತ್ಯ ಅಂದ್ರೆ ರಾಹು ತತ್ವ ಅಂತ ಕರಿತೀವಿ. ಈ ರಾಹು ಅಡಿಕ್ಷನ್ ಮತ್ತೆ ಈ ಕೆಟ್ಟದನ್ನ ಬೇಗ ಪ್ರಮೋಟ್ ಮಾಡ್ತಕ್ಕಂತ ಗ್ರಹ.
ಆ ಕರೆಕ್ಟ್ ಆಗಿ ಹೇಳಿದ್ರಿ.
ಅಲ್ಲಿ ನೀವು ಕೆಟ್ಟದನ್ನ ಇಟ್ರೆ ಅದನ್ನ ಜಾಸ್ತಿ ಬೇಗ ಪ್ರಮೋಟ್ ಮಾಡ್ತದೆ.
ಹೌದು.
ಓಕೆ.
ಅವಾಗ ಏನಾಗುತ್ತೆ ಅಂದ್ರೆ, ನಾವು ಆ ಒಂದು ತತ್ವಕ್ಕೆ ಒಳಗಡೆ ಹೋಗ್ಬಿಟ್ರೆ ಅದು ನಾವು ಅಕ್ಸೆಪ್ಟ್ ಮಾಡ್ದಂಗೆ ಅಕ್ಸೆಪ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅದೇನ್ ಮಾಡ್ತೀವಿ, ನಮ್ಗೆ ಈಸಿಯಾಗಿ ಆ ನಾವು ಅಡಿಕ್ಷನ್ಗೆ ಒಳಗಾಗ್ತೀರಿ.
ಹ್ಮ್
ಬೇರೆದನ್ನೇ ನೋಡ್ತೀವಿ ನೋಡಿ, ಎಲ್ಲೆಲ್ಲಿ ನಾವು
ಸರ್, ಇನ್ನೊಂದು ಈ ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹ ನೈಋತ್ಯ ಭಾಗ.
ಅದೆಲ್ಲ ಇದ್ರಲ್ಲೇ ಬರುತ್ತೆ. ಹೌದು, ಮ್ಯಾಕ್ಸಿಮಮ್ ಪಕ್ಕದಲ್ಲಿರೋದು ಮರ್ತ್ಬಿಟ್ಟಿರ್ತೀವಿ, ಪಕ್ಕದಲ್ಲಿರೋ ದೂರದಲ್ಲಿರೋದ್ರ ಮೇಲೆ ಕಣ್ಣು ಹಾಕ್ತಿವಿ ನೋಡಿ.
ಹ್ಮ್
ಇವಾಗ ಬೇರೆ ದೇಶದಲ್ಲಿರುವಂತಹ ಒಂದು ಈ ಒಂದು ಏನದು ಆ ಆ ರೀತಿ ಇಟ್ಕೊಂತಾರೆ.
ಲಿವಿಂಗ್ ಟುಗೆದರ್ ಒಂದು
ಮತ್ತೆ ಪಕ್ಕದಲ್ಲಿ ಹೆಂಡತಿ ಇದ್ರು ಬೇರೆ ಊರಲ್ಲಿ ಇನ್ನೊಂದು ಕನೆಕ್ಷನ್ ಇಟ್ಕೊಂಡಿರ್ತಾರೆ.
ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಅಂತ.
ಅದೆಲ್ಲಾನು ಈ ರೀತಿ ಇದ್ದಂತ ವ್ಯಕ್ತಿಗಳಿಗೇನೆ ಜಾಸ್ತಿ ಅಡಿಕ್ಟ್ ಆಗೋದು.
ಸರ್, ಒಂದು ಸಮೀಕ್ಷೆ ಹೇಳುತ್ತೆ, ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಬಹಳ ನೀವು ನೀವು ನೋಡಿದೀರಾ, ಎಲ್ಲಾ ಕಡೆ ಅಲ್ಲೇ ಕೊಡ್ತಾ ಇದ್ದಾರೆ.
ಹೌದು, ಮ್ಯಾಕ್ಸಿಮಮ್ ನಾನು ಹೇಳೋ ಹೇಳ್ಬಾರ್ದು, ತಪ್ಪು, ಅದು ಹೇಳೋದು ತಪ್ಪೆ. ಆದ್ರೂ ಸಹ ಹೇಳ್ತೀನಿ, ನಾನು ಅಪಾರ್ಟ್ಮೆಂಟ್ಗಳಿಗೆ ಹೋಗೋದೇ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಯಾಕಂದ್ರೆ ನನಗೆ ಅವಮಾನ ಆಗ್ತದೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತಿಲ್ದ್ರ ಇವ್ರು, ಇವ್ರಿಗೆ ಗೊತ್ತಿಲ್ದ್ರ ಅವರು, ತುಂಬಾ ಅನ್ಯ ಮಾರ್ಗಗಳನ್ನ ಹಿಡಿತಾ ಇದ್ದಾರೆ.
ಹ್ಮ್
ಕಾರಣ, ಡಿಗ್ರಿ ಚೆಕ್ ಮಾಡೋ ನೋಡೋದಾಗ ಇಪ್ಪತ್ತೈದು ಡಿಗ್ರಿ, ಮೂವತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ ಕ್ರಾಸು ಆ ರೀತಿ ನೋಡಿದಾಗ ಇರಬಾರ್ದು ಜಾಗದಲ್ಲಿ ಟಾಯ್ಲೆಟ್ಗಳು ಇಟ್ಟಿರ್ತಾರೆ, ಇರಬಾರ್ದು ಜಾಗದಲ್ಲಿ ಡೋರ್ಗಳು ಇಟ್ಟಿರ್ತಾರೆ.
ಟಾಯ್ಲೆಟ್ ಟಾಯ್ಲೆಟ್
ಈ ಟಾಯ್ಲೆಟ್ಗಳು ಏನ್ ಮಾಡ್ತಾರೆ, ಅವ್ರನ್ನ ಬೇರೆ ಕಡೆ ದಾರಿ ತಪ್ಪಿಸೋದಕ್ಕೆ ಪ್ರಮೋಟ್ ಮಾಡ್ತದೆ.
ಹ್ಮ್ ಸರ್, ಈ ಅಂದ್ರೆ ಈ ನೈಋತ್ಯ ದಿಕ್ಕಿನ ಮಹಿಮೆ ಅಂತ ಏನು ಅಂತ ತಗೊಂಡಾಗ ಸ್ವಲ್ಪ ಸೆಕ್ಷುಯಾಲಿಟಿ, ಲೈಂಗಿಕತೆ ಮೇಲೆ ಫೋಕಸ್ ಜಾಸ್ತಿ ಮಾಡ್ತಕ್ಕಂತ ಒಂದು ವಿಚಾರ ಇಲ್ಲಿ.
ಗಂಡ ಇಲ್ದೇ ಇರೋ ಸಮಯದಲ್ಲಿ ಹೆಂಡತಿ, ಹೆಂಡತಿ ಇಲ್ದೇ ಜಾಗದಲ್ಲಿ ಗಂಡ, ಆಸೆ ಜಾಸ್ತಿ ಇರ್ತದೆ, ಅನುಭವಿಸಕ್ಕಾಗಲ್ಲ.
ಅಂದ್ರೆ ಎಸ್ಪೆಷಲಿ ಈ ಟಾಯ್ಲೆಟ್ ಇರ್ತಕ್ಕಂಥದ್ದಂತ, ಅದು ಯಾಕಂದ್ರೆ ಟಾಯ್ಲೆಟ್ ಅಂದ್ರೆ ಅಲ್ಲಿ ಜಲ ಕೂಡ ಬರುತ್ತೆ, ಅಂದ್ರೆ ಅಲ್ಲಿ ಫೋಕಸ್ ಅಲ್ಲಿ ಹೋಗ್ಬಿಡುತ್ತೆ, ಕೆಟ್ಟದು ಕಲುಷಿತವಾಗಿರ್ತಕ್ಕಂಥದ್ ಮೇಲೆ ಫೋಕಸ್ ಹೋಗುತ್ತೆ.
ಮೈಂಡು ಮೈಂಡೇ ಕಲುಷಿತ ಆಗುತ್ತೆ.
ಹಾ, ಓಕೆ,
ಹಾಗಾಗಿ what is the meaning of Rahu? ತಲೆ, ಕೇತು ಅಂದ್ರೆ ಬಾಲ.
ತಲೆ, ಬಾಲ,
ತಲೆ ಏನಾಗುತ್ತೆ, ನೀವ್ ಹೇಳ್ದಲ್ಲ ಕಲುಷಿತ ಅಂತ, ಆವಾಗ ಏನಾಗುತ್ತೆ, ರಿಲೇಶನ್ಶಿಪ್ನ ದೂರ ಇಡ್ತಾರೆ, ಆ ವ್ಯಕ್ತಿನ ದೂರ ಮಾಡ್ತಾರೆ.
ಕಲುಷಿತ, ಹ್ಮ್, ದೂರ ಇಡ್ತದೆ, ಹ್ಮ್,
ಇಂಥ ಇಂಥದನ್ನ ಏನ್ ಮಾಡ್ತಾರೆ ಅಂದ್ರೆ ಪಿತೃದೋಷ ಅಂತ ಡೈರೆಕ್ಟ್ ಆಗಿ ನಾವು ಹೇಳ್ಬೋದು.
ದೋಷ, ಹ್ಮ್
ಮಕ್ಕಳಿಂದ ಬೇಗ ದೂರ ಆಗ್ತಾರೆ, ಮಕ್ಕಳಿಂದ ಬೇಗ ದೂರ ಆಗ್ತಾರೆ.
ಹ್ಮ್, ದೂರ.
ಹಾಗಾಗಿ ಮಕ್ಕಳಿರೋ ಜಾಗದಲ್ಲಿ ಪೇರೆಂಟ್ಸು ನೆಮ್ಮದಿಯಾಗಿರಲ್ಲ, ಪೇರೆಂಟ್ಸ್ ಇರೋ ಜಾಗದಲ್ಲಿ ಮಕ್ಕಳು ನೆಮ್ಮದಿಯಾಗಿರಲ್ಲ.
ಹ್ಮ್ ಸರ್, ಇನ್ನೊಂದು ಈ ಪೋಷಕರು ಕೆಲವ್ರಿಗೆ ಗೊತ್ತಿರಲ್ಲ, ಅಂದ್ರೆ ಈ ನೈಋತ್ಯದಲ್ಲಿ ಏನೋ ಮಾಸ್ಟರ್ ಬೆಡ್ರೂಮ್ ಮಾಡಿರ್ತಾರೆ, ಅವ್ರು ಬಳಸ್ತಾ ಇರಲ್ಲ, ಯಾರೋ ಮಕ್ಳಿಗೋ ಮಗಳಿಗೋ ಕೊಟ್ಟಿರ್ತಾರೆ, ಅಲ್ಲಿ ಅಟ್ಯಾಚ್ ಕೂಡ ಇರುತ್ತೆ. ಆ ಒಂದು ಪರಿಸ್ಥಿತಿ ನೀವು ಎಕ್ಸ್ಪ್ಲೈನ್ ಮಾಡಿ ಸರ್. ಇಲ್ಲಿ ಅಲ್ಲಿ ಏನು ಪ್ರಮೋಟ್ ಮಾಡ್ತಾರೆ?
ಅದು ಏನಾಗ್ತಾ ಇದೆ ಅಂತಂದ್ರೆ,
ಯಾಕಂದ್ರೆ ಈ ಘಟನೆ ನಿಮ್ಮ ಹತ್ರ ಬಂದಿದೆ, ನೀವು ನಾವು ನೋಡಿದೀವಿ.
ನಾವು ನೋಡಿದ್ದೀವಿ, ನಾನು ಮಾಡಿದ್ದೀನಿ
ನನ್ನ ಮಗಳ ಸೊಂಟ ನೋವು ಬಹಳ ಇದೆ, ನನ್ನ ಮಗಳು ಬಹಳ ಮಲಗಿರ್ತಾಳೆ, ಸುಸ್ತು ಸುಸ್ತು ಅಂತ ಬಹಳ ಅಂತಾಳೆ, ಮೆಡಿಕಲಿ ಎಲ್ಲ ಚೆನ್ನಾಗಿದೆ, ಏನ್ ಮಾಡ್ತಾ ಇದಾರೆ?
ಅದೇ ಕಾರಣ ಇದು ಕೂಡ. ಮತ್ತೆ ಅದೊಂದೇ ಅಲ್ಲ, ಈ ಸೆಕ್ಸ್ ಫಿಲಮ್ಗಳು ಜಾಸ್ತಿ ನೋಡ್ತಾರೆ ಯೂಟ್ಯೂಬ್ ಅಲ್ಲಿ.
ಹ್ಮ್ ಎಸ್ಪೆಷಲಿ ಈ ನೈಋತ್ಯ ರಾಹು ತತ್ವ ಪ್ರಮೋಟ್ ಮಾಡ್ತಕ್ಕಂಥ ವಿಚಾರಗಳದು.
ಆ ಆಮೇಲೆ ಎಷ್ಟೋ ಜಾಗದಲ್ಲಿ ನಾನು ನೋಡಿದ್ದೀನಿ, ಈ ಎಲ್ಲ ಭಾಷಣಗಳು ಮಾಡ್ಕೊಂಡ್ಬಿಟ್ಟಿರ್ತಾರೆ ಮದುವೆಗೆ ಮೊದ್ಲು, ಎಲ್ಲ ಕೆಟ್ಟೋಗ್ಬಿಡುತ್ತೆ ಎಲ್ಲಾನು.
ಹಾ,
ಈ ಲವ್ ಅಫೇರ್ಗಳು ಲವ್ ಅಫೇರ್ಗಳು ಜಾಸ್ತಿ ಆಗ್ತದೆ. ಅಂದ್ರೆ ತಪ್ಪಾಗಿ ಮತ್ತೆ ಈ ಒಬ್ಬೊಬ್ರಿಗೆ ಇಬ್ರಿಬ್ರು ಮೂರ್ ಮೂರು ಲವ್ ಲವ್ ಲವ್ಗಳಾಗ್ತದೆ, ಹುಡುಗನಿಗೆ ಆಗ್ಲಿ ಹುಡುಗಿಗಾಗ್ಲಿ. ಏನಾಗ್ತದೆ ಅಂದ್ರೆ ಇವೆಲ್ಲ ತಪ್ಪು ಅಂದ್ರೆ ಮತ್ತೆ ಡಿಸ್ಕನೆಕ್ಟ್ ಮಾಡ್ಕೊಳ್ಳೋದು. ಯಾಕೆ ಇವೆಲ್ಲ ಮಾಡ್ಕೋತಾರೆ, ಯಾಕೆ ಬೇಗ ಅದಕ್ಕೆ ಅಡಿಕ್ಟ್ ಆಗ್ತಾರೆ? ಕಾರಣ ಆ ಹುಡುಗಿದ್ದು ತಪ್ಪಲ್ಲ, ಆ ಹುಡುಗಂದು ತಪ್ಪಲ್ಲ. ತಪ್ಪು ಯಾವ್ದು ಅಂದ್ರೆ ಈ ನೈಋತ್ಯದಲ್ಲಿರುವಂತಹ ಟಾಯ್ಲೆಟ್.
ನೈಋತ್ಯ ಅದು ಟೋಟಲ್ ಟೋಟಲ್ ನೈಋತ್ಯ ಭಾಗ ಟಾಯ್ಲೆಟ್ ಮಾಡ್ಲೇಬೇಡಿ ಅಂತ. ಟೋಟಲ್ ನೈಋತ್ಯ ಭಾಗದಲ್ಲಿ ಜಲ ತತ್ವನೇ ತರಬೇಡಿ.
ಸಂಸಾರ ಹಾಳು ಮಾಡೋದು, ಸಂಸಾರ ಹಾಳು ಮಾಡ್ತಾರೆ.
ಹಾ,
ಸಂಸಾರಕ್ಕೆ ಹಾಳು ಮಾಡೋಕೆ ಅಂತಾನೆ ಈ ನೈಋತ್ಯದಲ್ಲಿ ಟಾಯ್ಲೆಟ್ಗಳನ್ನ ಇಡ್ತಾರೆ.
ಆ ಪಿಟುಗುಂಡಿ ಸರ್, ಮತ್ತೆ ದಕ್ಷಿಣ ನೈಋತ್ಯ ಅಲ್ಲಿ ಪಿಟುಗುಂಡಿ ಕೊಡ್ತಕ್ಕಂತ ಒಂದು
ಅದು ಸೇಮ್ ವಂಶನೇ ನಿರ್ವಂಶ ಮಾಡ್ಬಿಡ್ತದ್ರಿ. ಯಾಕೆ ಗೊತ್ತಾವ್ದು? ಇನ್ನೊಬ್ರನ್ನ ಹಾಳು ಮಾಡೋದು, ಇನ್ನೊಂದು ಇದೊಂಥರ ಭಯೋತ್ಪಾದನೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹಿಂದೂಗಳಿಗೆ ಹೆಚ್ಚು ಇದನ್ನ ಜಾಸ್ತಿ ಕೊಡ್ತಾರೆ ಗೊತ್ತಾ ನಿಮ್ಗೆ? ಯಾಕೆಂತಂದ್ರೆ ನಮ್ಮ ಹಿಂದೂಗಳನ್ನ ಹಾಳು ಮಾಡೋಕೆ ಅಂತಾನೆ ಇದು ಕೊಡ್ತಾ ಇರೋದು.
ವೀಕ್ಷಕರೇ, ನೋಟೆಡ್ this point.
ಹಾ, ಹೌದು,
ಯಾರಾದ್ರೂ ವಾಸ್ತು ತಜ್ಞರು ದಕ್ಷಿಣ ನೈಋತ್ಯದಲ್ಲಿ ಆ ನೈಋತ್ಯ ಭಾಗದಲ್ಲಿ ಪಿಟುಗುಂಡಿ ಮಾಡಿ ಅಂದ್ರೆ ದಯಮಾಡಿ ದಯಮಾಡಿ ಅವ್ರನ್ನ ಆಚೆ ಹಾಕಿ ಅಷ್ಟೇ.
ಹೌದು, ಯಾಕಂದ್ರೆ ಹಿಂದೂಗಳನ್ನ ಒಂದು ಟಾರ್ಗೆಟ್ ಏನು, ಇವ್ರು ವಂಶಗಳನ್ನ ನಿರ್ವಂಶ ಮಾಡಬೇಕು, ನರ ದೌರ್ಬಲ್ಯ ಬರ್ಬೇಕು.
ಬರ್ಬೇಕು
ನೋಡಿ, ಗಂಡಸರಿಗೆ ನರ ದೌರ್ಬಲ್ಯ ಬರೋದು ಕೂಡ ನೈಋತ್ಯದಲ್ಲೇ ಇರುತ್ತೆ.
ನೈಋತ್ಯ ನೈಋತ್ಯ. ಯಾಕಂದ್ರೆ ಮೂಲಾಧಾರ ಚಕ್ರ ಇರ್ತಕ್ಕಂಥದ್ದು ಜಾಗ ಅದು.
ಹೌದು ಹೌದು, ನರ ದೌರ್ಬಲ್ಯ ಬರೋದು ಕೂಡ ಅದೇ ಕಾರಣದಿಂದಲೇ.
ಅಲ್ಲ ಅದು.
ಅವಾಗ ನರ ದೌರ್ಬಲ್ಯ ಬಂದಾಗ ಈ ವ್ಯಕ್ತಿ ಏನ್ ಕಿಸಿತಾನೆ?
ಹೌದು.
ಅವಾಗ ಹೆಂಡತಿಗೆ ದೈಹಿಕ ಸಂಪರ್ಕ, ದೈಹಿಕ ಸುಖ ಏನ್ ಕೊಡ್ತಾನೆ? ಅವಾಗ ಹೆಂಡತಿ ಏನ್ ಮಾಡ್ತದೆ?
ಹ್ಮ್ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಸ್ಟಾರ್ಟ್ ಆಗತ್ತೆ ಅಲ್ಲಿ.
ಏನ್ ಮಾಡ್ತದ್ರಿ? ಅದೇ ನಡೆಯೋದಲ್ಲಿ.
ಹ್ಮ್
ಸೊ ಹಾಗಾಗಿ ನಡೀತಾ ಇರೋದು ಮ್ಯಾಕ್ಸಿಮಮ್ ಅಪಾರ್ಟ್ಮೆಂಟ್ಗಳಲ್ಲಿ ಜಾಸ್ತಿ ನಡೀತದೆ ಒಂದು.
ಅಪಾರ್ಟ್ಮೆಂಟ್ಗಳು.
ಎರಡನೇದು, ಇನ್ನೊಂದು ನನಗೆ ಮೊನ್ನೆ ಉತ್ತರ ಬಂದಿರೋದು ಯಾವ್ದಂದ್ರೆ, ಉತ್ತರ ಭಾರತ ಜಾಸ್ತಿ ಹಾಳಾಗೋಗಿರೋದು ಇದೇ ಉದ್ದೇಶಕ್ಕೆ. ಉತ್ತರ ಭಾರತ ನೋಡಿ, ಪೇರೆಂಟ್ಸ್ ಅಲ್ಲಿರ್ತಾರ, ಮಕ್ಕಳು ಯಾವ ಕಡೆ ಬರ್ತಾರೆ?
ಹ್ಮ್
ಸೌತ್ ಕಡೆ, ನಮ್ ಕಡೆ ಬರ್ತಾ ಇದ್ದಾರೆ.
ಸೌತ್ ಸೌತ್ ಕಡೆ. ಹೌದು, ಎಜುಕೇಶನ್.
ಯಾಕೆ ಅಂತಂದ್ರೆ ನಮ್ ಕಡೆ ಈಶಾನ್ಯದಲ್ಲಿ ಸಂಪಿದೆ, ಸೊ ಎಲ್ಲ ಹೇಳ್ಕೊಂಡ್ ಬರ್ತದೆ, ಹೌದಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈ ನಮ್ಮ ಕಡೆ ಆದಷ್ಟು ನಮ್ ಕಡೆನೂ ಹಾಳು ಮಾಡೋಕೆ ಅಂತಾನೆ ಕಾರಣ ಇದೆ. ಮೊನ್ನೆ ನಾನು ಭಾರತ ದೇಶದ ಭವಿಷ್ಯದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ.
ಹೌದು.
ಯಾಕೆ ಈ ರೀತಿ ಮಾಡ್ತಾರೆ ಅಂದ್ರೆ, ಕಿತ್ತು ಕಿತ್ತು ಅಂತ ನಮ್ಮ ಭಾರತ ದೇಶದಲ್ಲಿ ಇರುವಂತಹ ಹಿಂದೂ ಸಮ ಸಮಾಜವನ್ನು ಹಾಳು ಮಾಡೋಕೆ ಅಂತಾನೆ ನಾವು ಉಟ್ಕೊಂಡಿದ್ದಾರೆ ಜನಗಳು ಅಂತ ಒಂದು ಭಯೋತ್ಪಾದಕರು ಉಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಕಾರಣ ಮೊನ್ನೆ ಹೇಳ್ತೀನಿ, ವಾಸ್ತು ವಾಸ್ತುವರಿಂದಲೇ ನಮ್ಮ ಸಮಾಜ ಹಾಳಾಗೋಗೋದು, ನಮ್ಮ ಭಾರತ ದೇಶ ಹಾಳಾಗೋಗೋದು ಅಂತ ನಾನು ಕಂಡೀಷನ್ ಆಗಿ ಹೇಳಿದ್ದೀನಿ.
ನಮ್ಮ ಸಮಾಜ
ಕಾರಣ ಇದೆ, ಹೆಣ್ಣು ದಾರಿ ತಪ್ಪೋದಕ್ಕೆ ಕಾರಣ ಈ ವಾಸ್ತುನೇ.
ಕಾರಣ.
ಹಾಗಾಗಿ ಹೆಣ್ಣು ಕೆಟ್ಟವಳಲ್ಲ.
ಹ್ಮ್
ಇಲ್ಲಿ ಮೈನ್ ಪಾರ್ಟ್ ಬರ್ತಾ ಇರೋದೇನಂದ್ರೆ ದಾರಿ ತಪ್ಪಿಸೋರು ಜಾಸ್ತಿ ಆಗ್ತಾ ಇದಾರೆ. ಆ ಅಫೇರ್ಸ್ ಇಟ್ಕೊಂತಾರಲ್ಲ, ಅದು ಪಶ್ಚಿಮ ನೈಋತ್ಯ, ದಕ್ಷಿಣ ನೈಋತ್ಯ ಅಂತ ಹೇಳ್ಬಿಟ್ಟು ಯುಟಿಲಿಟಿ ಬಾಗಿಲು, ಬಾಲ್ಕನಿಗಳು ಬಾಗಿಲು ಇಟ್ಕೊಂತಾರೆ.
ಹ್ಮ್ ಹೌದು, ಬಾಲ್ಕನಿ ಬಾಗಿಲು.
That is also ಅದು ಗುಪ್ತ ಸ್ಥಳ, ಗುಪ್ತ ಜಾಗ, ಗೊತ್ತಲ್ಲ?
ಸರ್, ಇನ್ನೊಂದು ಜನರಲ್ ಆಗಿ ಹೇಳಕ್ ಹೇಳೋದಾದ್ರೆ ವಾಸ್ತು ಪುರುಷನ ಈ ಪ್ರೈವೇಟ್ ಪಾರ್ಟ್ ಬಂದಿರತ್ತಲ್ಲಿ.
ಅದು ಅದನ್ನ ಏನಾಗುತ್ತೆ ಅಂದ್ರೆ, ಬಾಗಿಲು ಇಟ್ಕೊಂಡಿದೆ ಅಂತಂದ್ರೆ ಬೇರೆ ಕಡೆನೂ ಇರುತ್ತೆ ಕನೆಕ್ಷನ್ ಅಂತ ಅರ್ಥ.
ಹಾ ಹಾ
ಅಂದ್ರೆ ಆ ರೀತಿ ಮನಸ್ಥಿತಿಗಳು ಬರ್ತವೆ ಎಷ್ಟೋ ಜಾಗದಲ್ಲಿ.
ಹ್ಮ್
ಮುಕ್ಕಾಲು ಭಾಗ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್
ಆಮೇಲೆ ಇಲ್ಲಿ ಇನ್ನೊಂದು ವಿಚಾರ ಏನಂದ್ರೆ ಗುರುಗಳೇ, ಈ ರಾಹು ಅಂದ್ರೆ ಆಸೆಗಳು ಅಂತ ಕರಿತೀವಿ. ಅಲ್ಲಿ ಏನಾದ್ರು ಬಾಗಿಲು ಇಟ್ಕೊಂಡ್ರೆ ಕಳ್ತನಕ್ಕೆ ಏನಾದ್ರು ಪ್ರಮೋಟ್ ಮಾಡುತ್ತಾ ಅದು ಅಂತ.
ಆ ಕಳ್ತನದಲ್ಲೇ ಈ ರೀತಿ ಕನೆಕ್ಷನ್ ಇಟ್ಕೊಂಡಿರ್ತಾರೆ.
ಓಕೆ.
ಆ ರೀತಿ ಅದು ಬೇರೆ ಏನಿಲ್ಲ, ಕಳ್ತನ ಅಂತಲ್ಲ. ಆ ಕಳ್ತನಕ್ಕೆ ಒಂದು ಆ ಅಂದ್ರೆ ನೋಡಿದ ತಕ್ಷಣ ಅವರೇ ಜೋಡಿಸೋರು, ಓಹ್ ಎಷ್ಟ್ ಚೆನ್ನಾಗಿದ್ದಾರೆ, ಓ ನನ್ನ ಗಂಡನಿಗಿಂತಲೂ ಆ ಹುಡುಗ ಚೆನ್ನಾಗಿದ್ದಾನೆ, ಅರ್ಥ ಮಾಡ್ಕೊಂಡು ನಾನು ಹೇಳ್ತಿರೋದು, ಓ ನನ್ನ ಹೆಂಡತಿಗಿಂತಲೂ ಆ ಆ ಹುಡುಗಿ ಚೆನ್ನಾಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮನೋಭಾವನೆಗಳು ಹೆಚ್ಚು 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 ಹೆಚ್ಚು.
ಆ ನೈಋತ್ಯ ಒಂದು ಪ್ರದೇಶದ ಒಂದು ವಿಚಾರ.
ಹೌದು ಹೌದು, ಅದೇ ಮೇನು. ನೈಋತ್ಯ ಕೆಟ್ಕೊಂಡ್ರೆ ಯಾರ ಮನೆಯಲ್ಲಿ ನೈಋತ್ಯ ಕೆಟ್ಟಿರುತ್ತೋ ನರಕ ಯಾತನೆ ಪಟ್ಟು ಪಟ್ಟು ಪಟ್ಟೆ ಸಾಯ್ತಾರೆ.
ಹ್ಮ್
ಇದು ಕನ್ಫರ್ಮ್. ಇದು
ಕ್ಯಾನ್ಸರ್ ಅಂತ ಕಾಯಿಲೆಗಳು ಪ್ರಮೋಟ್ ಮಾಡ್ತಕ್ಕಂತ
ಹೌದು, ಕಾಯಿಲೆ ಬಂದ್ರೆ ವಾಸಿನೇ ಆಗಲ್ಲ ಅಂತ ವಾಸಿ ಆಗದಿರೋ ಕಾಯಿಲೆಗಳಿಂದಲೇ ಸಾಯ್ತಾರೆ. ಇದು ನೂರಕ್ಕೆ ನೂರು. ಆ ರೀತಿ ಸತ್ತು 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 ಮತ್ತೆ ವೀರ್ಯನೇ ಇರದಿರರಿ ಆಯ್ತಲ್ಲ.
ಇಂಪಾರ್ಟೆನ್ಸಿ
ಆ ರೀತಿ ಮಾಡ್ಕೊಂಡು ನರದೌರ್ಬಲ್ಯ ಬಂದು ಅವ್ರು ಯಾವ ರೀತಿ ಸಂಪರ್ಕ, ದೈಹಿಕ ಸಂಪರ್ಕ ಇಟ್ಕೊಂತಾರೆ ಅಂತವರೆಲ್ಲ ಹಿಂದೂಗಳು.
ಸರ್.
ಎಸ್ಪೆಷಲಿ ಅಲ್ಲ ಅಲ್ಲ, ಇದನ್ನ ಇನ್ನೊಂದು ವಿಚಾರ ನೀವು ತಿಳಿಸ್ಬೇಕು.
ಹಿಂದೂಗಳನ್ನ ಕಮ್ಮಿ ಮಾಡಕ್ಕೆ ಪ್ಲಾನ್ ಮಾಡ್ತಾರೆ ಇದ್ರು.
ಈ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡಿದ್ರೆ ಮಾಡಿರ್ತಾರೆ. ಈ ಸ್ವಲ್ಪ ಪೋಷಕರಿಗೆ ಮಕ್ಕಳ ಮೇಲೆ ಪ್ರೀತಿ, ನನ್ನ ಮಗ ಓದ್ತಾನೆ ಅಂತ ಹೇಳ್ಬಿಟ್ಟು ಆ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿರ್ತಾರೆ, ಅಟ್ಯಾಚ್ ಮಾಡ್ಸಿರ್ತಾರೆ, ಮಗಂಗೆ ಅಥವಾ ಮಗಳಿಗೆ ಓದಕ್ ಕೊಟ್ಬಿಡೋದು ಅದನ್ನ.
ಆ ದಾರಿ ತಪ್ಪಿರ್ತಾರೆ ಮೊದಲನೇ ಎಜುಕೇಶನ್ ಟೈಮಲ್ಲಿ ದಾರಿ ತಪ್ಪಿರ್ತಾರೆ.
ಹಾ ಹಾ ಇದನ್ನ ದಯಮಾಡಿ ದಯಮಾಡಿ ವೀಕ್ಷಕ ವೀಕ್ಷಕರಿಗೆ ತಿಳಿಸ್ಬೋದು.
ಹೌದು, ಇದು ಅದನ್ನ ಹೇಳ್ತಾ ಇದ್ದೀನಿ, ಓದೋ ಸಮಯದಲ್ಲಿ ಅವ್ರು ಮೊದಲೇ ದಾರಿ ತಪ್ಪಿಟ್ಟಿರ್ತಾರೆ.
ಹ್ಮ್ ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ ಅವ್ರಿಗೆ ಕೂತಲ್ಲೇ ಊಟ ತಂದ್ಕೊಡೋದು, ಅಲ್ಲೇ ಟಾಯ್ಲೆಟ್ ಬಾತ್ರೂಮ್ ಅಟ್ಯಾಚ್ ಮಾಡಿಸ್ಕೊಟ್ಟಿರ್ತಾರೆ.
ಆ ಮೊದಲನೇ ದಾರಿ ತಪ್ಪಿಟ್ಟಿರ್ತಾರೆ. ದಾರಿ ತಪ್ಪದಂತ ನೂರಕ್ಕೆ ನೂರು ಸತ್ಯ, ನಾನ್ ಗ್ಯಾರಂಟಿ ಕೊಡ್ತೀನಿ.
ಹ್ಮ್
ಎಷ್ಟು ಬೇಕು ನನ್ನ ಹತ್ರ ಸಾಕ್ಷಿಗಳವೆ. ಹೌದು ರೀ, ಇವ್ ನೋಡಿ, ಇಲ್ಲೊಂದು ಕಾಲೇಜ್ ಇದೆ ನಮ್ಮೂರ ಹತ್ರ, ನಮ್ಮ ಸ್ವಲ್ಪ ಸ್ವಲ್ಪ ಒಂದು ಏಳು ಕಿಲೋಮೀಟರ್ ದೂರದಲ್ಲಿ. ನಮ್ಮ ಲೋಕಲ್ ಇಲ್ಲಿ ಯಾರೂ ಇಲ್ಲ, ನಮ್ಮ ಡಿಸ್ಟಿಕ್ ಅಲ್ಲಿ, ಬ್ಯಾಂಗ್ಳೂರ್ ಡಿಸ್ಟಿಕ್ ಅಲ್ಲಿ ಯಾರೂ ಇಲ್ಲ. ಅಲ್ಲಿ ಎಲ್ಲ ಉತ್ತರ ಭಾರತದವರು, ನಾರ್ತ್ ಇಂಡಿಯನ್ಸ್ ಬಂದಿರೋದು.
ನಾರ್ತ್ ಇಂಡಿಯನ್ಸ್
ಅಲ್ಲಿ ಒಮ್ಮೆ ಓ ಅವಮಾನ ಆಗ್ತದೆ. ಒಬ್ಬೊಬ್ಬರಿಗೆ ಮೂರ್ ಮೂರ್ ಜನ ಹುಡುಗಿ ಆಗ್ಬೋದು, ನಾಲ್ಕು ನಾಲ್ಕು ಜನ ಹುಡುಗರು ಆಗ್ಬೋದು, ಅವ್ರಿಗೂ ಒಂದು ನಾಲ್ಕು ನಾಲ್ಕು ಜನ. ಅದು ನಮ್ ಕಡೆ ಅವ್ರಿಲ್ಲ. ಅಲ್ಲಿ ಹೋಗ ಅಲ್ಲಿ ಪಿ ಜಿ ಕಟ್ಟುವುದು ಕಟ್ಟೋದವನ್ ಕೋಟ್ಯಾಧಿಪತಿ, ಪಿ ಜಿ ಕಟ್ಟೋದವನ್ ಕೋಟ್ಯಾಧಿಪತಿ.
ಕಟ್ ಕಟ್
ಪ್ರತಿಯೊಂದು ರೂಮ್ಗೂ ಅಟ್ಯಾಚ್ ಬಾತ್ರೂಮ್ಗಳು. ಹಾ, ಇದಕ್ಕೇನ್ ಹೇಳ್ತೀರಾ?
ಅಂದ್ರೆ ಅದೊಂದ್ ಸ್ವಲ್ಪ ಈ ಹಾ
ಫ್ರೀಯಾಗಿ ಬಿಟ್ಬಿಟ್ಟವ್ರೆ, ಫ್ರೀಯಾಗಿ ಬಿಟ್ಬಿಟ್ಟವ್ರೆ. ಈ ನಾಯಿ ಮರಿಗಳಾದ್ರೂ ಮಕ್ಕಳಿಗೆ ಒಳ್ಳೊಳ್ಳೆ ರೀತಿ ಸಂಸ್ಕಾರ ಕಳ್ಸ್ಕೊಡ್ತಾರೆ.
ಹ್ಮ್
ಏನಕ್ಕೆ ಬೇಕಂತ ಮಕ್ಕಳು? ಅವ್ರಿಗಿಂತಲೂ ಕಡೆಯನಾ?
ಸರ್, ಇಲ್ಲಿ ಅಂದ್ರೆ ಒಂದು ವಿಚಾರ ಇಲ್ಲಿ ಕನ್ಕ್ಲೂಡ್ ಮಾಡ್ತಕ್ಕಂಥದ್ದು ಏನಂದ್ರೆ, ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಮಾಡ್ತಾ ಇದ್ರೆ ಅಟ್ಯಾಚ್ ಬಾತ್ರೂಮ್ ಇಡಬೇಡಿ. First of all attach bathroom ಇಡಬೇಡಿ ಅಂತ ಹೇಳುತ್ತೆ ವಾಸ್ತು. ಬಾತ್ರೂಮ್
ಬಾತ್ರೂಮ್ಗಳು ಫ್ಲೋರ್ ಒಂದಿರ್ಬೇಕು, ಅದು ಕಾಮನ್ ಕಾಮನ್ ಅದು ವಾಯು ಮೂಲೆ.
ಕಾಮನ್
It is the best place bathroom ಎಲ್ಲೆಲ್ಲಿ ಇರ್ಬೇಕು ಅನ್ನೋದನ್ನ ಆಮೇಲೆ ನಾನು ಹೇಳ್ತೀನಿ, ಇನ್ನೊಂದು ಎಪಿಸೋಡ್ ಅಲ್ಲಿ ಹೇಳ್ತೀನಿ, ಓಕೆನಾ?
ವಾಯುಮೂಲೆ ಆಮೇಲೆ ಓಕೆ ಸರ್, ನೈಋತ್ಯ ಅಂತ ತಗೊಂಡಾಗ ಮಾಸ್ಟರ್ ಬೆಡ್ರೂಮ್ ಅಷ್ಟೇ, ಮಾಸ್ಟರ್ಗಷ್ಟೇ ಸೀಮಿತ.
ಹೌದು, ಪೇರೆಂಟ್ಸ್ಗೆ ಮಾತ್ರನೇ.
ಮನೇಲಿ ಮೂರನೇದವರು ನಿಷಿದ್ಧ. ಅಂದ್ರೆ ಮನೇಲಿ ಜವಾಬ್ದಾರಿಯಿಂದ ಇರ್ತಕ್ಕಂಥ ವ್ಯಕ್ತಿಗಳು ವ್ಯಕ್ತಿಗೆ ನೈಋತ್ಯ ಮೂಲೆ
ವ್ಯಕ್ತಿನೇ ನೈಋತ್ಯ ಮೂಲೆ. ಅಲ್ಲಿ ಏನಾರ ಅಟ್ಯಾಚ್ ಬಾತ್ರೂಮ್ ಸೇರ್ಕೊಂಡ್ರು ಆ ಜವಾಬ್ದಾರಿ ವ್ಯಕ್ತಿ ಕೂಡ ಹಾಳು ಮಾಡ್ಬಿಡ್ತಾನೆ.
ಹಾಳು ಮಾಡ್ತಾರೆ.
ಆಸ್ತಿ ಪಾಸ್ತಿನೇ ಇಡಲ್ಲ ರೀ.
ಅಂದ್ರೆ ಒಂದ್ ಎಕ್ಸಾಂಪಲ್ ಹೇಳ್ತೀನಿ, ಮನೇಲಿ ಒಬ್ಬ ಜವಾಬ್ದಾರಿ ವ್ಯಕ್ತಿ ಆ ರೂಮ್ ಬಳಸ್ತಾ ಇದ್ದಾನೆ, ಅಟ್ಯಾಚ್ ಬಾತ್ರೂಮ್ ಇದೆ, ಅವನು ಈ ಕುಡ್ತಕ್ಕೆ ಅಥವಾ
ಇನ್ನೊಂದು ಇನ್ನೊಂದಕ್ಕೆ ಇನ್ನೊಂದಕ್ಕೆ ದಾಸನಾಗಿ ಆಸ್ತಿ ಪಾಸ್ತಿಯನ್ನ ಕಳ್ಕೊಂಡು ಮಕ್ಕಳಿಗೆ ಚಿಪ್ಪು ತಿರ್ಪೆ ಚಂಬು ಕೊಟ್ಬಿಟ್ಟು ಓಕೆ ಬಾಯ್ ಟಾಟಾ ಬಾಯ್ ಅಂತ ಹೇಳ್ಬಿಟ್ಟು ಆಸ್ಪತ್ರೆಯಲ್ಲಿ ತಿಂದ್ಬಿಟ್ಟು ಎಲ್ಲ ತೇಗಿಬಿಟ್ಟು ಎಲ್ಲ ಕೊಟ್ಬಿಟ್ಟು ಆಸ್ಪತ್ರೆಗೆ ಖರ್ಚು ಮಾಡಿಸ್ಬಿಟ್ಟು ಬೇಕು ಅಂತ ಯಾರು ಸಾಯಿಸ್ತಾರೆ?
ಇನ್ನೊಂದ್ ಇನ್ನೊಂದಕ್ಕೆ ಆಗ್ತಕ್ಕಂಥದ್ದು.
ಸಾಯಿಸಲ್ಲ. ಸಾಲಗಾರ ಸಾಲ ಮಾಡಿ ಆಸ್ಪತ್ರೆಗೆ ಕೊಡೋದು, ಮಾತ್ರೆಗಳು ತಿನ್ನೋದು, ತಿಂದು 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 ಸಾಯೋದು, ಹೋಗೋದು, ಈ ಲೆವೆಲ್ಗೆ ಹೋಗ್ಬಿಡ್ತಾರೆ.
ಹ್ಮ್
ಯಾವುದೇ ಕಾರಣಕ್ಕೂ ನೈಋತ್ಯ ಕೆಟ್ರೆ ಮುಗೀತು, ಅಲ್ಲಿಗೆ ಜೀವನ ನಶ್ವರ, ಹುಟ್ಟೋದೇ ಬೇಡ.
ನೈಋತ್ಯ ಫಿನಿಶ್.
ನೈಋತ್ಯದಲ್ಲಿ ಇದೆಯಾ? ನೈಋತ್ಯದಲ್ಲಿದ್ರೆ ಫಸ್ಟ್ ರಿಮೂವ್ ಮಾಡಿ, ಫಸ್ಟ್ ಅದನ್ನ ಒಡೆದು ಬಿಸಾಕಿ ಕಮೋಡ್.
ಬಾಗ್ಲಿದೆ ಅಂದ್ರೆ ಮುಚ್ಚಿ, ಅಲ್ಲಿ ಟಾಯ್ಲೆಟ್ ಅಂತ ಏನಾರ ಇದೆ ಅಂದ್ರೆ ಫುಲ್ ಮುಚ್ಚಿ, ಬಾತ್ರೂಮ್ ಗೀತ್ರೂಮ್ ಎಲ್ಲ ಮುಚ್ಚಿ, ಅದು ಮಾಸ್ಟರ್ ಬೆಡ್ರೂಮ್ ಅಷ್ಟೇ ಸೂಕ್ತ ಅಂತ ಹೇಳ್ತಾ,
ಯಾಕೆ ಅಂತಂದ್ರೆ ನಾನು ಒಂದೇ ಒಂದು ಕಂಡೀಷನ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಮ ಹೆಂಡತಿ ನಿಮ್ಮ ನಿಮಗೆ ಮಾತ್ರ ಸೀಮಿತನಾ?
ಅಲ್ಲಿ ಹೆಂಡತಿ ಮತ್ತೆ ಗಂಡ ಎರಡು ಎರಡು
ಅತ್ತೆ ನಿಮ್ಮ ಗಂಡ ನಿಮಗೆ ಮಾತ್ರ ಸೀಮಿತ ಆಗ್ಬೇಕಾ?
ನಿಮ್ಮ ಮಕ್ಕಳು ನಿಮ್ಮ ಕಂಟ್ರೋಲ್ ಆಗಿರ್ಬೇಕಾ? ನಿಮ್ಮ ಕ ನಿಮ್ಮ ಮಕ್ಕಳು ನಿಮ್ಮ ನಿಮ್ಮ ದಾರಿಯಲ್ಲೇ ನಡಿಬೇಕಾ? ಒಳ್ಳೆ ರೀತಿಯಿಂದ ಸಂಸ್ಕಾರವಂತರಾಗ್ಬೇಕಾ? ನೈಋತ್ಯದಲ್ಲಿ ಟಾಯ್ಲೆಟ್ ಇಡಬಾರ್ದು.
ನೈಋತ್ಯ ಅಂದ್ರೆ ಎಲ್ಲಾ ಭಾಗ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ನೈಋತ್ಯ, ಅಲ್ಲಿ ಎಲ್ಲೂ ಕೂಡ ನಿಷಿದ್ಧ ನಿಷಿದ್ಧ.
ಹೌದು, ಏನಾರ ಇಟ್ರೆ ನಿಮ್ಮ ಕಂಟ್ರೋಲ್ ಅಲ್ಲಿ ಯಾವುದು ಇರೋದಿಲ್ಲ,
ಹ್ಮ್
ಯಾವುದು ಇರಲ್ಲ. ಇಲ್ಲ ನೀವಿರಲ್ಲ, ಇಲ್ಲ ಅವ್ರು ಇರಲ್ಲ, ಇನ್ನೊಬ್ರಿರಲ್ಲ. ಕನೆಕ್ಷನ್ ಡಿಸ್ಕನೆಕ್ಷನ್, ಡಿಸ್ಪೋಸಲ್ ಅಂತ ಹೇಳ್ತಾರಲ್ಲ, ನಿಮ್ಮನ್ನ ಡಿಸ್ಪೋಸಲ್ ಮಾಡೋದ್ರಿ, <laughs> ನಿಮ್ಮನ್ನ ಡಿಸ್ಪೋಸ್ ಮಾಡೋದು ಎತ್ಕೊಂಡೋಗಿ ಆರಡಿ ಮೂರಡಿಗೆ, ಬೇರೆ ಏನಕ್ಕಲ್ಲ. ಅರ್ಥ ಮಾಡ್ಕೊಂಡು ಜೀವನ ಮಾಡಿ.
ಹ್ಮ್
ಇರೋದು ಚಿಕ್ಕ ಜೀವನ ಆಯ್ತಲ್ಲ, ಜಾಸ್ತಿ ದೊಡ್ಡದಾಗಿ ಏನು ಕೊಟ್ಟಿಲ್ಲ, ಅರ್ಥ ಆಯ್ತಲ್ಲ. ಆ ಜೀವನವನ್ನ ಸುಖ ದಾಂಪತ್ಯ ಜೀವನವಾಗಿ ಕನ್ವರ್ಟ್ ಮಾಡ್ಕೊಂಡು ಜೀವನವನ್ನ ಸುಖವಾಗಿ ಅನುಭವಿಸಿ, ಓಕೆ, ನೆಮ್ಮದಿಯಾಗಿ ಹೋಗಿ ನಿಮ್ಮ ಸ್ವಂತ ಮನೆಗೆ. ಇದು ಬಾಡಿಗೆ ಮನೆ, ಅನ್ಯಾಯವಾಗಿ ಕಳ್ಳರ ಕಾಕರಿಗೆ ಕೊಟ್ಬಿಟ್ಟು ಹೋಗ್ಬೇಡಿ.
ಹ್ಮ್ ಒಟ್ಟಾರೆಯಾಗಿ ಕನ್ಕ್ಲೂಡ್ ಮಾಡೋದಾದ್ರೆ ನೈಋತ್ಯ ದಿಕ್ಕು ಮನೆಯಲ್ಲಿ ಹಿರೀಕರು, ಮಾಸ್ಟರ್ ಬೆಡ್ರೂಮ್, ಮನೆಯ ಜವಾಬ್ದಾರಿ ಪುರುಷ, ಹಾ ಮನೆಯಲ್ಲಿ ಮನೆ ಮಾಲೀಕ ಮತ್ತೆ ಮಾಲೀಕಿ, ಗಂಡ ಹೆಂಡತಿ ಅವರು ಹಾ ಚೆನ್ನಾಗಿರ್ತಕ್ಕಂಥದ್ದು.
ಡೈರೆಕ್ಷನ್ ಕೊಡೋರು ಅವ್ರು ಚೆನ್ನಾಗಿರ್ಬೇಕು ಫಸ್ಟು. ಅವ್ರು ಚೆನ್ನಾಗಿದ್ರೆ ಮನೆ ನೋಡಿ, ಯಾರು ಯಾರ ಮನೆಯಲ್ಲಿ ಈ ಹಿರಿ ತಲೆ ಇಲ್ಲ, ಅದು ಮಶಾನಕ್ಕೆ ಸಮಾನ.
ನೈಋತ್ಯ ಡ್ಯಾಮೇಜ್ ಸಮ
ಮಶಾನ ಗೊತ್ತು ತಾನೆ? ಹಿರಿಯರು ಯಾರಿಲ್ಲ ಮನೆಯಲ್ಲಿ, ಯಾರ ಮನೆಯಲ್ಲಿ ಹಿರಿಯರು ಹಿರಿ ತಲೆ ಇಲ್ಲ, ಡೈರೆಕ್ಷನ್ ಇರಲ್ಲ.
ಡೈ ಡೈರೆಕ್ಷನ್ ಸ್ಟ್ರೆಂತ್ ಇರಲ್ಲ ಮನೆಗೆ. ಹ್ಮ್
ಹೇಳ್ದವ್ರು ಕೇಳೋದು, ಯಾರು ಬರ್ತಾರೆ ಯಾರು ಹೋಗ್ತಾರೆ ಯಾರು ಗೊತ್ತು. ಬಂದವ್ರು ಬಂದ ಒಂಥರ ಲಾಡ್ಜ್ ಇದ್ದಂಗೆ ಅದು.
ಯಾವ್ದು ಯಾವ್ದು ತಪ್ಪು? ಹ್ಮ್
ಹಿರಿ ಮನೆ ಇಲ್ಲ ಅಂತಂದ್ರೆ ಲಾಡ್ಜ್ ಇದ್ದಂಗೆ. ಲಾಡ್ಜ್ ಯಾರು ಬರ್ತಾರೆ ಯಾರು ಹೋಗ್ತಾರೆ, ದುಡ್ಡು ಕೊಡ್ತಾರೆ ದುಡ್ಡು ಬರ್ತಾರೆ, ಒಂದ್ ನೈಟ್ ಇರ್ತಾರೆ ಹೋಯ್ತಾರೆ.
ಯಾರು ಹಾಗೆ. ಹ್ಮ್
ಕರೆಕ್ಟ್? ಸೇಮ್ ಹಿರಿ ತಲೆ ಇಲ್ಲ ಮಶಾನಕ್ಕೆ ಸಮಾನ, ರೈಟ್?
ಸಮ.
ಯಾಕಂದ್ರೆ ಇತ್ತೀಚೆಗೆ ನಮ್ಮ ಭಾರತ ದೇಶವನ್ನು ಹಾಳು ಮಾಡೋದು ಅಲ್ಲದಿರ ನಮ್ಮ ಭಾರತ ದೇಶದ ವಾಸ್ತು ಪರಿಸ್ಥಿತಿ ಇಂತಿಂತ ಜನಗಳನ್ನ ಹುಟ್ಟು ಹಾಕ್ತಾ ಇದೆ ಅಂತ ಹೇಳ್ತಾ ಇತ್ತಾ
ಸರ್, ಇನ್ನೊಂದು ಬೆಂಗಳೂರೇ ಹೈಯೆಸ್ಟ್ ಆಗ್ಬಿಟ್ಟಿದೆ ಅಂತದ್ರಲ್ಲಿ, ಬೆಂಗಳೂರೇ ಹೈಯೆಸ್ಟ್ ಆಗ್ಬಿಟ್ಟಿದೆ.
ಆ ಓಕೆ, ಹಾಗಾಗಿ ಇಂಥದನ್ನೆಲ್ಲ ನಾವು ಎಲ್ಲೆಲ್ಲಿ ಅಲ್ಲಲ್ಲೇನೆ ಅವಾಯ್ಡ್ ಮಾಡ್ಬೇಕು ಅನ್ನೋ ಒಂದೇ ಒಂದೇ ಕಾರಣಕ್ಕೆ ನಾವು ಈ ಒಂದು ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ. ಜನಗಳನ್ನ ಎಚ್ಚೆತ್ತು ಎಚ್ಚೆತ್ಕೊಳ್ಳೋಕೆ ನಾವು ಇದನ್ನ ಎಪಿಸೋಡ್ ಮಾಡ್ತಾ ಇರೋದು ಹೊರತು ಇದ್ರ ಯಾವುದೇ ರೀತಿಯ ಸ್ವಾರ್ಥ ಬುದ್ಧಿ ಅನ್ನೋದಿಲ್ಲ. ನಿಮಗೆ ನೀವು ನಿಮ್ಮ ಮನೆ ಸರಿಯಾಗಿ ಚೆನ್ನ ಮಾಡ್ಕೊಂಡು ನಿಮ್ಮ ಜೀವನ ಸುಖಮಯವಾಗಿ ಮಾಡ್ಕೊಳ್ಳಿ ಅಂತ ನನ್ನ ಈ ಒಂದು ಈ ಮಾತನ್ನ ಹೇಳಕ್ ಇಚ್ಛ ಪಡ್ತಾ ಮುಂದಿನ ಎಪಿಸೋಡ್ ಅಲ್ಲಿ ಬರ್ತೀವಿ. ಈ ಈ ಒಂದು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ಲ ದಯವಿಟ್ಟು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಈ ವಿಚಾರದಲ್ಲಿ ಈ ವಿಡಿಯೋದಲ್ಲಿ ಹೇಳ್ತಾ, ಓಕೆ, ಎಲ್ಲರಿಗೂ ಹೇಳಿದಂತ ಎಲ್ಲಾ ವ್ಯಕ್ತಿಗಳಿಗೂ ಧನ್ಯವಾದಗಳನ್ನು ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ.
ಹಾಗೂ ಲೈಕ್ ಮಾಡಿ. ನಮಸ್ತೆ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.